ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಶೇರ್ ಕಮೆಂಟ್ ಮಾಡೋದು ಮರೆಯದಿರಿ. ಬೆಳ್ಳಂ ಬೆಳಗ್ಗೆಯೇ ಒಂದಷ್ಟು ಮಕ್ಕಳು ಗಣಪತಿಯನ್ನ ಖರೀದಿ ಮಾಡೋಕೆ ಬಂದಿದ್ರು. ಚೋಟುಗಿಂತ ದೊಡ್ಡ ಮಕ್ಕಳಿದ್ರು. ಅವರಿಗೆ ಚೋಟು ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟವಿದ್ದ ಕಾರಣ ಅವರು ಕೂಡ ಅವನನ್ನೇ ಮುಂದೆ ಬಿಡ್ತಿದ್ರು. ನಿನ್ನೆ ಸಂಜೆ ಗಣಪತಿಯನ್ನ ಕೇಳೋಕೆ ಬಂದಾಗ ಈಗಿಲ್ಲ, ನಾಳೆ ಬೆಳಿಗ್ಗೆಯೇ ಬನ್ನಿ ಎಂದಿದ್ರು ಎಂದು ಪುಟಾಣಿ ಗುಂಪು ಇಂದು ಅಂಗಡಿಯ ಮುಂದೆ ಇದ್ರು. ಆದ್ರೆ ಅಂಗಡಿಯವನು ಅವ್ರು ಕೊಟ್ಟ ಹಣ ಕಂಡು ಪುಟ್ಟ ಗಣಪತಿ ಬರುತ್ತಷ್ಟೇ, ನೀವು ಕೇಳಿದ ಕಾಂತಾರ ಗಣಪತಿ ಎಲ್ಲ ಕೊಡ್ಲಿಕ್ಕೆ ಆಗೋದಿಲ್ಲ ಎಂದು ಮಕ್ಕಳ ಮನಸ್ಸಿಗೆ ಬೇಸರ ಮಾಡಿದ್ದ. ಅದೇನೋ ದೊಡ್ಡ ಗಣಪತಿಯಾಗಿರ್ಲಿಲ್ಲ, ಒಂದು ಐದಾರು ಅಡಿಯ ಗಣಪತಿಯೇ ಆಗಿತ್ತು. ಆದರೆ ಕಾಂತಾರ ಕ್ರೇಜ್ ಅದಕ್ಕೆ ಹೆಚ್ಚು ಹಣ ಕೇಳುವಂತೆ ಮಾಡಿತ್ತು. ಪುಟಾಣಿ ಜೊತೆಗಿದ್ದ ಮಕ್ಕಳೆಲ್ಲ, ಅಣ್ಣ ಇವತ್ತು ಬಿಟ್ಟರೆ ಮತ್ತೆ ಈ ಗಣಪತಿ ಮುಂದಿನ ವರ್ಷಕ್ಕೆ ಯೂಸ್ ಆಗೋದು, ಕೊಟ್ಬಿಡೋಣ, ಪಾಪ ಚೋಟುಗೆ ಅದೇ ಗಣೇಶ ಬೇಕಂತೆ ಎಂದು ಬೇಲಾಡಿದ್ರು. ಆದರೆ ಅಂಗಡಿಯವನು ಆಗೋದಿಲ್ಲ, ನಡೀರಿ ನಡೀರಿ ಎಂದು ಗದರಿದ. ಚೋಟುಗೆ ತಾನಿಷ್ಟಪಟ್ಟ ಗಣಪತಿ ಸಿಗಲ್ವಾ ಹಾಗಾದ್ರೆ ಎನ್ನುವ ಸಂಕಟ ಶುರುವಾಯಿತು. ನನಗೆ ಅದೇ ಗಣೇಶ ಬೇಕು, ಇನ್ನು ಎಷ್ಟು ದುಡ್ಡು ಕೊಡಬೇಕು ಎಂದು ಮುದ್ದಾಗಿ ಕೇಳಿದ. ನೀವು ಮುಂದಿನ ವರ್ಷ ಬರೋವರೆಗೂ ಕಲೆಕ್ಟ್ ಮಾಡಿದ್ರು ಕಾಂತಾರ ಗಣೇಶ ಸಿಗಲ್ಲ, ಸುಮ್ಮನೆ ಹೋಗ್ರೋ ಎಂತ ವ್ಯಂಗ್ಯವಾಗಿ ಹೇಳುವ ಅಂಗಡಿಯವನು ಚೋಟು ಸಮೇತ ಈಚೆಗೆ ತಳ್ಳಬೇಕು. ಮುಂದಿನ ವರ್ಷ ಅಲ್ಲ, ಇನ್ನೆರಡು ನಿಮಿಷದಲ್ಲಿ ಗಣೇಶ ಚೋಟ್ ಮೆಣಸಿನ್ಕಾಯಿ ಹೇಳಿದ ಜಾಗದಲ್ಲಿರಬೇಕು ಎನ್ನುತ್ತಾ ಬಂದು ಬಿಟ್ಟಿದ್ದ ಲಂಕಾಧಿಪತಿ. ಅವನ ಎಂಟ್ರಿ ಕಂಡು ಮಕ್ಕಳೆಲ್ಲ ಫಿದಾ ಆಗ್ಬಿಟ್ಟಿದ್ರು. ಅವನ ಮಾತು ಕೇಳಿದ್ದೆ ಹೇ ಎಂದು ಜೋರಾಗಿ ಕಿರ್ಚುತ್ತಾ ಕುಣಿದಾಡಿದ್ರು. ಆದರೆ ಪುಟ್ಟ ಚೋಟು ಮಾತ್ರ ಪಿಳಿ ಪಿಳಿ ಕಣ್ಣು ಬಿಟ್ಟು ಸಮಾಧಾನವಾಗಿ ನಿಂತಿದ್ದ. ಅಂಗಡಿಯವನು ವಿರಾಜ್ನ ನೋಡಿದ ಕೂಡಲೇ ಅವನೊಬ್ಬ ದೊಡ್ಡ ಬಿಸ್ನೆಸ್ ಮ್ಯಾನ್ ಇರಬಹುದು ಎನ್ನುವಂತೆ ಭಾವಿಸುತ್ತಾ, ಸರ್ ಇವ್ರು ತಂದಿರೋದು ಹದಿನೈದು ಸಾವಿರ, ಅದು ಐವತ್ತು ಎಂದಾಗ ಕೆಂಗೋಪದಲ್ಲಿದ್ದ ಲಂಕಾಧಿಪತಿ ದಿಗಂತ್ ಕಡೆ ನೋಡಿದ. ತಕ್ಷಣ ಬಾಸ್ ಮಾತು ಅರ್ಥವಾದ ಹಾಗೆ ಅವನು ಪೇಮೆಂಟ್ ಮಾಡಿ, ಬಾಸ್ ಪೇಮೆಂಟ್ ಆಯಿತು ಎಂದ. ಮತ್ತೆ ಲಂಕಾಧಿಪತಿ ಅಂಗಡಿಯವನ ಕಡೆ ನೋಡಿ, ನಿನಗೆ ಇನ್ನೂ ಏನಾದರೂ ಸಮಸ್ಯೆ ಇದೆಯಾ ಈ ಗಣೇಶನ ಚೋಟು ಹೇಳಿದ ಜಾಗಕ್ಕೆ ಡೆಲಿವರಿ ಕೊಡೋದಕ್ಕೆ ಎಂದ. ಅವನ ಕೋಪದಿಂದ ಕೂಡಿದ್ದ ಹುಬ್ಬು ಕೆಂಗಣ್ಣು ಕಂಡೇ ಹೆದರುವ ಅಂಗಡಿಯವನು, ಇಲ್ಲ ಸರ್, ನಮ್ಮ ಅಂಗಡಿ ರೂಲ್ಸ್ ಪ್ರಕಾರ ಇಲ್ಲಿ ಗಣೇಶ ತಗೊಂಡ್ರೆ ಫ್ರೀ ಡೆಲಿವರಿ ಎಂದನು. ಮತ್ತೆ ಇನ್ಯಾವ ದೊಣ್ಣೆ ನಾಯಕನಿಗಾಗಿ ಕಾಯ್ತಿದ್ಯಾ ವ್ಯವಸ್ಥೆ ಮಾಡೋದು ಬಿಟ್ಟು ಎಂದು ಗತ್ತಿನಲ್ಲಿ ಕೇಳುವ ವಿರಾಜ್ ಮಾತಿಗೆ, ಈಗಲೇ ವ್ಯವಸ್ಥೆ ಮಾಡಿಸುವೆ ಸರ್ ಎಂದು ಹೋದ ಅಂಗಡಿಯವನು. ಪುಟಾಣಿ ಮುಖದಲ್ಲಿ ನಗು ಮರಳಿತು. ಎಲ್ಲ ಮಕ್ಕಳು ವಿರಾಜ್ ಗಣೇಶ ಕೊಡಿಸಿದ್ದಕ್ಕೆ ಹುಚ್ಚೆದ್ದು ಕುಣಿಯುತ್ತಾ thanks ಹೇಳಿ ಗಣಪತಿ ಬಪ್ಪ ಮೋರಿಯ ಎಂದು ಹೇಳ್ತಾ ಗಣಪತಿಗೆ ಜೈಕಾರ ಹಾಕಲು ಶುರು ಮಾಡಿದ್ರು. ಪುಟಾಣಿ ಚಪ್ಪಾಳೆ ತಟ್ಟುತ್ತಾ ಕಣ್ಣರಳಿಸಿ ನಗುತ್ತಿತ್ತು. ವಿರಾಜ್ಗೆ ಪುಟಾಣಿ ಮುಖ ನೋಡಿದ್ರೆ ಸಾಕು, ತಾನೇ ತನ್ನ ಬಾಲ್ಯಕ್ಕೆ ಮರಳಿದ್ದೀನಾ, ತನ್ನ ಮುಖವನ್ನೇ ನೋಡ್ಕೊಳ್ತಾ ಇದ್ದೀನಾ ಎನ್ನುವ ಸಂಶಯ ಮೂಡ್ತಿತ್ತು. ಪುಟಾಣಿ ಬಳಿ ಬಂದು ಅವನ ಸಮಕ್ಕೆ ಕುಳಿತು ಚೋಟ್ ಮೆಣಸಿನ್ಕಾಯಿ ಓಕೆನಾ ಎಂದು ಕೇಳಿದಾಗ ತನ್ನೆರಡು ಹೆಬ್ಬೆಟ್ಟು ತೋರಿಸಿ ಓಕೆ ಬಡ ಮೆಣಸಿನ್ಕಾಯಿ ಎಂದು ಗುಳಿಕೆನ್ನೆ ತೋರಿ ಮತ್ತೆ ವಿರಾಜ್ ತಳ್ಳಿಗೆ ಹುಳ ಬಿಟ್ಟಿದ್ದ ಚೋಟು. ವಿರಾಜ್ ಕೂಡ ಈ ಬಾರಿ ನಕ್ಕಾಗ ಅವನ ಕೆನ್ನೆಯಲ್ಲೂ ಗುಳಿ ಬಿದ್ದಿತ್ತು. ಇವರಿಬ್ಬರನ್ನು ನೋಡ್ತಿದ್ದ ದಿಗಂತ್, ಬಾಸ್ ನಕ್ಕಾಗ ಗುಳಿ, ಈ ಮಿನಿ ಮಾನ್ಸ್ಟರ್ ನಕ್ಕಾಗ ಕೂಡ ಗುಳಿ, ಇಬ್ರು ರಾಂಗ್ ಆದ್ರೂ ರೈಟ್ ಪರ್ಸನ್, ಇಲ್ಲೇನೋ ಮಿಸ್ ಅನ್ನಿಸ್ತಾ ಇದೆಯಲ್ವಾ ಎನ್ಕೊಂಡ್ರೆ ವಿರಾಜ್ ಬಳಿ ಬರುವ ಪುಟಾಣಿ ಗಣಿನ ಕೊಡ್ಸಿದಕ್ಕೆ thanks ಬಡ ಮೆಣಸಿನ್ಕಾಯಿ ಎಂದಾಗ it's okay Chot ಮೆಣಸಿನ್ಕಾಯಿ ಎನ್ನುತ್ತಾ ವಿರಾಜ್ ಕೈ ಆ ಪುಟಾಣಿಯ ಮೂಗನ್ನ ಹಿಂಡ್ಬಿಟ್ಟಿತ್ತು. ಕಳೆದ ಬಾರಿ ಪುಟಾಣಿಗೆ ಕೋಪ ಬಂದಿತ್ತು ಹೀಗೆ ಮಾಡಿದಾಗ, ಇವತ್ತು ಕೋಪ ಮಾಡ್ಕೊಳ್ಬಹುದೇನೋ ಎಂದು ಓ ಸಾರಿ, ನಿಮಗೆ ಮೂಗು ಹಿಂಡುವುದು ಇಷ್ಟ ಆಗಲ್ಲ ಅಲ್ವಾ ಎಂದ. It's okay ಬಡ ಮೆಣಸಿನ್ಕಾಯಿ ಎಂದು ನಕ್ಕಿದ್ದ ಚೋಟು. ಅವನು ಪದೇ ಪದೇ ನಗುವಾಗ ವಿರಾಜ್ಗೆ ವಿಚಿತ್ರವಾದ ಭಾವನೆಗಳು ಬರ್ತಿತ್ತು. ಎಲ್ಲೋ ನನ್ನ ಛೋಟಾ ರಾವಣ್ ಅಪ್ಪಿ ತಪ್ಪಿ ಭೂಮಿ ಮೇಲೆ ಬಂದ್ಬಿಟ್ಟಿದಾನ ಎನ್ನುವ ಅನುಮಾನ ಬಂದಾಗ ನೋ, ಇದೆಲ್ಲ ಹೇಗಾಗುತ್ತೆ, ಕಾಮ್ ಡೌನ್ ವಿರಾಜ್ ಎಂದ್ಕೊಂಡು ನಿಂತವನು ದಿಗಂತ್, ಇವ್ರ ಮನೆಗೆ ಗಣೇಶ ಡೆಲಿವರಿ ಆಗೋ ತನಕ ಜೊತೆಗಿದ್ದು ಬಾ ಎಂದ. ಓಕೆ ಬಾಸ್ ಎಂದವನು ಪುಟಾಣಿ ಕಡೆ ನೋಡಿ ನಿಮ್ಮ ಮನೆ ಎಲ್ಲಿ ಬರುತ್ತೆ ಎಂದು ಕೇಳಿದ ದಿಗಂತ್. ಮನೆಗೆ ಕಾಲಿಲ್ಲ ಬರೋದಕ್ಕೆ, ನಾವೇ ಹೋಗ್ಬೇಕು ಎಂದು ನಗುತ್ತಾ ಹೇಳ್ತಿದ್ದ ಚೋಟು. ನೋಡಿ ಬಾಸ್ ಹೆಂಗ್ ಆಡ್ಕೊಳ್ತಾನೆ ಈ ಮಿನಿ ಮಾನ್ಸ್ಟರ್ ಎಂದು ದಿಗಂತ್ ಚಾಡಿ ಹೇಳಲು ಮನೆ ಎಲ್ಲಿದೆ ಅಂತ ಕೇಳಬೇಕು, ಎಲ್ಲಿ ಬರುತ್ತೆ ಅಂತ ಅಲ್ಲ ಎಂದು ಅಡ್ರೆಸ್ ಹೇಳುತ್ತಿದ್ದ ಪುಟಾಣಿಯ ಮಾತುಗಳಿಗೆ ವಿರಾಜ್ ಎಂಟರ್ಟೈನ್ಮೆಂಟ್ ತಗೊಳ್ತಿದ್ದ. ಸರಿ ನಡೀರಿ, ನಿಮ್ಮ ಮನೆಗೆ ಹೋಗಿ ನಿಮ್ಮನ್ನ ಬಿಟ್ಟು ಬರ್ತೀನಿ ಎಂದು ದಿಗಂತ್ ಹೇಳಿದಾಗ, ನಮ್ಮನ್ನ ಅಲ್ಲ ಗಣಿನ ಬಿಡಿ ಸಾಕು ಡ್ರೈವರ್ ಅಂಕಲ್ ಎಂದು ಛೇಡಿಸಿ ನಕ್ಕನು ಮತ್ತೆ ಚೋಟು. ಏ ಮಿನಿ ಮಾನ್ಸ್ಟರ್, ನಾನು ಡ್ರೈವರ್ ಅಲ್ಲ, ಅವರ ಪರ್ಸನಲ್ ಸೆಕ್ರೆಟರಿ, ಡ್ರೈವರ್ ಅಂದ್ರೆ ಎಂದು ದಿಗಂತ್ ಜೋರು ಮಾಡಿದಾಗ ಸರಿಯಾಗಿ ಅವ್ರ ಮನೆಗೆ ಬಿಟ್ಟು ಬಾ ಡ್ರೈವರ್ ಎಂದು ವಿರಾಜ್ ಕೂಡ ಮಗು ಜೊತೆಗೆ ತಾಳ ಹಾಕಿದ್ದ. ಬಾಸ್ ನೀವುನಾ ಎಂದು ದಿಗಂತ್ ಪೆಚ್ಚಾದಾಗ ಪುಟಾಣಿ ವಿರಾಜ್ ಕಡೆ ನೋಡಿ, ಬಡ ಮೆಣಸಿನ್ಕಾಯಿ, ಈ ಡ್ರೈವರ್ ಅಂಕಲ್ಗೆ ಬುದ್ಧಿ ಇಲ್ಲ, ಇವರನ್ನ ಚೇಂಜ್ ಮಾಡಿಬಿಡಿ ಎಂದು ಹೇಳೋದು ಕೇಳಿದ ದಿಗಂತ್ಗೆ ಭಯ ಶುರುವಾಯಿತು. ಎಲ್ಲಿ ಈ ಮಗು ಮಾತಿಗೆ ವಿರಾಜ್ ಅದನ್ನೂ ಮಾಡ್ತಾನೋ ಎಂದು. ಮಾನ್ಸ್ಟರ್ ದಯಮಾಡಿ ಮನ್ನಿಸಿ, ಬನ್ನಿ ಬನ್ನಿ ಎಂದು ಕರ್ಕೊಂಡು ನಡೆದ. ಹೋಗ್ತಿದ್ದ ಪುಟಾಣಿಯನ್ನೇ ನೋಡುವ ವಿರಾಜ್ ಮುಖ ಬಾಡಿದಾಗ ಅವನ ಕಿವಿಗೆ ಬಡ ಮೆಣಸಿನ್ಕಾಯಿ ಎಂದು ಜೋರಾಗಿ ಕಿರುಚುವ ಚೋಟು ಧ್ವನಿ ಕೇಳಿತು. ಹೇಳಿ ಚೋಟ್ ಮೆಣಸಿನ್ಕಾಯಿ ಎಂದು ವಿರಾಜ್ ಕೇಳಲು, thank you so much, ನಂಗೆ ಇಷ್ಟವಾದ ಗಣಿನ ಕೊಡ್ಸಿದಕ್ಕೆ ಎಂದವನು ಫ್ಲೈಯಿಂಗ್ ಕಿಸ್ ಎಸ್ತಿದ್ದ ಚೋಟು. ಆ ಕಿಸ್ನ ಗಾಳಿಗೆ ಬಿಡದ ಹಾಗೆ ಕ್ಯಾಚ್ ಹಿಡಿಯುವ ಲಂಕಾಧಿಪತಿ ಜೇಬಿಗೆ ತುಂಬಿಸಿಕೊಂಡಂತೆ ನಟಿಸಿ ತಾನು ಒಂದು ಕಿಸ್ ಎಸೆದ. ಪುಟಾಣಿ ಕೂಡ ಪುಟ್ಟದಾಗಿ ಜಂಪ್ ಮಾಡಿ ಕಿಸ್ ಹಿಡಿದು ತನ್ನ ಪುಟಾಣಿ ಪಾಕೆಟ್ಗೆ ಹಾಕೊಂಡು ಟಾಟಾ ಟಾಟಾ ಎಂದು ಟಾಟಾ ಮಾಡಿತು. ಟಾಟಾ ಟಾಟಾ ಎಂದು ವಿರಾಜ್ ಕೂಡ ಬಾಯ್ ಮಾಡಲು ಆರಂಭಿಸಿದ. ನೀವು ಬನ್ನಿ ಗಣಿನ ನೋಡೋಕ್ಕೆ ಆಮೇಲೆ ಎನ್ನುವಂತೆ ಸನ್ನೆ ಮಾಡಿದ ಚೋಟು. ಓಕೆ ಬರ್ತೀನಿ ಎಂದು ಈತನೂ ಸನ್ನೆ ಮಾಡಿದ್ದ. ಆನಂತರ ಪುಟಾಣಿ ಗಣಪತಿ ಜೊತೆಗೆ ದಿಗಂತ್ ಸಹಾಯದಿಂದ ತಮ್ಮ ವಠಾರಕ್ಕೆ ಹೊರಟಿದ್ದ. ಈತ ವಿರಾಜ್ಗೆ ಆ ಪುಟಾಣಿ ಜೊತೆಗೆ ಕಳೆದ ಸಮಯವೆಲ್ಲ ಸಿಕ್ಕಾಪಟ್ಟೆ ಹಿಡಿಸಿತ್ತು. ಹಾಗೆ ಮನೆಯ ಕಡೆಗೆ ನಡೆದ. ಸಿರಿ ಬೆಳಗ್ಗೆನೇ ಎದ್ದು ಮನೆ ಮುಂದೆ ಸಾರಿಸಿ ರಂಗೋಲಿ ಹಾಕಿ ದೇವ್ರ ಮನೆ ಅಲಂಕಾರ ಮುಗಿಸಿ ನೈವೇದ್ಯಕ್ಕೆ ತಯಾರಿ ಮಾಡಿಕೊಳ್ಳುತ್ತಿದ್ರೆ ಅವರ ವಠಾರದಲ್ಲಿ ಮಕ್ಕಳ ಕೂಗು ಜೋರು ಜೋರಾಗಿ ಕೇಳಿಸ್ತಿತ್ತು. ತಕ್ಷಣ ವಠಾರದ ಎಲ್ಲರೂ ಹೊರ ಬಂದ್ರು ನೋಡೋಕೆ. ಸಿರಿಗೆ ಗಣಪತಿ ಬಂತೆಂದು ಗೊತ್ತಿದ್ದ ಕಾರಣ ನೈವೇದ್ಯದ ಕೆಲಸ ಪೂರ್ತಿ ಮುಗಿಸಿ ನಂತರ ಹೊರ ಬಂದ್ಲು. ಅಷ್ಟರಲ್ಲಿ ದಿಗಂತ್ ಗಣಪತಿಯನ್ನ ಪುಟಾಣಿ ಹೇಳಿದ ಜಾಗದಲ್ಲಿ ಬಿಡಿಸಿ ಹೋಗಿದ್ದ. ಯಾವ ಗಣೇಶ ತಂದಿದ್ದಾರೆ ಮಿನಿ ಮಾನ್ಸ್ಟರ್ ಅವರು ಎಂದು ವಠಾರದ ಜನ ಕೇಳಿದ್ರೆ ಕಾಂತಾರ ಗಣೇಶ ಆಂಟಿ ಎಂದು ಯಾವುದೋ ಪುಟಾಣಿ ಉತ್ತರಿಸಿತು. ಏನು ಕಾಂತಾರ ಗಣೇಶನ ಎಂದು ಎಲ್ಲರೂ ಕಣ್ಣು ಬಾಯಿ ಬಿಡುವಾಗ ಆ ಮಾತು ಸಿರಿ ಕಿವಿಗೂ ಬಿದ್ದು ಅಲ್ಲೇ ಇದ್ದ ಚೋಟು ಕಡೆ ನೋಡಿ, ಚೋಟು ನಿಜ ಹೇಳು, ಕಾಂತಾರ ಗಣೇಶನಾದು ಎಂದು ಕೇಳಿದ್ಲು. ಪರದೆ ಇನ್ನು ಮುಚ್ಚಿದ ಕಾರಣ ಗಣಪತಿ ಯಾವುದೆಂದು ಯಾರಿಗೂ ಕಾಣಿಸ್ತಿರ್ಲಿಲ್ಲ. ಅದೇ ಚೋಟು ಏನೂ ಮಾತಾಡದೆ ಒಳಗಡೆ ಓಡಿದ. ಚೋಟು ಎಂದು ಈಚೆ ಜೋರಾಗಿ ಕೇಳುವಾಗ, ತಾತ ನಾನು ಕಾಂತಾರ ಗಣೇಶ ತಂದ್ಬಿಟ್ಟೆ ಎಂದು ಅಜ್ಜನ ಬಳಿ ಹೋಗಿ ಖುಷಿಯಿಂದ ಹೇಳ್ತಿದ್ದ ಚೋಟು. ಛೋಟಾ ರಾವಣ ಅಂದ್ರೆ ಸುಮ್ಮನೆನಾ, ಅಂದ್ಕೊಂಡಿದ್ದು ಸಾಧಿಸದೆ ಬಿಡಲ್ಲ ಎಂದು ರಮಣಕಾಂತ್ ಸಿರಿಮುಖ ನೋಡಿ ಎಲ್ಲ ಅಪ್ಪನಂತೆಯೇ ಎಂದು ಕಣ್ಣಲ್ಲೇ ಸನ್ನೆ ಮಾಡಿ ನಕ್ಕರು. ಸಿರಿಗೆ ಕೋಪ ಹೆಚ್ಚಾಯ್ತು. ಅಷ್ಟೊಂದು ದುಡ್ಡು ಎಲ್ಲಿಂದ ಬಂತೋ ಎಂದು ಮರು ಪ್ರಶ್ನೆ ಮಾಡ್ತಾ ಬಂದ್ಲು. ಅಷ್ಟರಲ್ಲಿ ವಿದ್ಯುತ್ ಹೊಸ ಬಟ್ಟೆಯ ಬ್ಯಾಗ್ ಹಿಡಿದು ಬಂದು, ಚೋಟು ಎಲ್ಲಿ ನೋಡು, ಮಾಮು ಏನ್ ತಂದಿದ್ದಾರೆ ಅಂತ, ನಿಂಗಾಗಿ ಹೊಸ ಬಟ್ಟೆ ಎಂದು ಬ್ಯಾಗ್ ತೋರಿಸಿದ. ಅದನ್ನ ನೋಡಿದ್ದೆ ಮಾಮು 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 ಎಂದು ಮಾಮನ ಬಳಿ ಓಡಿ ಬಂದು, ಬೇಗ ರೆಡಿ ಆಗ್ಬೇಕು, ನಾನು ಪೂಜೆ ಮಾಡಬೇಕು, ಪ್ರಸಾದ ಕೊಡಬೇಕು, ಜಾಸ್ತಿ ಕೆಲಸ ಇದೆ, ಬೇಗ ಬನ್ನಿ ನನ್ನ ರೆಡಿ ಮಾಡಿ ಎಂದು ವಿದ್ಯುತ್ ಕೈ ಹಿಡಿದು ಓಡಿದ. ಚೋಟು, ನನ್ನ ಪ್ರಶ್ನೆಗೆ ಉತ್ತರ ಕೊಟ್ಟಿಲ್ಲ ನೀನು ಎಂದು ಸಿರಿ ಕೇಳೋದು ನೋಡುವ ರಮಣಕಾಂತ್, ಅವನು ಲಂಕಾಧಿಪತಿಯ ಮಗ, ಅಂದ್ಕೊಂಡಿದ್ದು ಸಾಧಿಸದೇ ಇರ್ತಾನಾ, ಸುಮ್ಮನೆ ಯಾಕನೆ ಪ್ರಶ್ನೆ ಮಾಡೋದು ನೀನು ಮಗಳೇ, ಹೋಗಿ ನೀನು ತಯಾರಾಗು, ತಡವಾದರೆ ಪುಟ್ಟ ರಾವಣ ಕೈಲಾಸವನ್ನೇ ಲಂಕೆ ಮಾಡಿಬಿಡ್ತಾನೆ ಅಷ್ಟೆ ಎಂದು ನಗುತ್ತಾ ಹಾಸ್ಯ ಮಾಡಿ ಹೋದ್ರು ರಮಣಕಾಂತ್. ಸಿರಿಗೆ ಇನ್ನೂ ಅಚ್ಚರಿಯ ವಿಷಯವೇನೆಂದ್ರೆ ಇವನ್ ಬಳಿ ಇದ್ದಿದ್ದು ಹತ್ತರಿಂದ ಹದಿನೈದು ಸಾವಿರ ಏನೋ ಅಷ್ಟೆ, ಅದೆಂಗಿಷ್ಟು ಕಾಸ್ಟ್ಲಿ ಗಣೇಶ ತಂದ ಎಂದು. ಸ್ವಲ್ಪ ಸಮಯದ ನಂತರ ಸಿರಿ ಕೂಡ ಸೀರೆ ಹಾಕಿ ಅದಕ್ಕೆ ಹೋಲುವ ಸಣ್ಣ ಪುಟ್ಟ ಒಡವೆ ಹಾಕಿ ಹೂವು ಮುಡಿದು ಹಬ್ಬಕ್ಕೆ ತಯಾರಾಗಿದ್ದು, ಹಾಗೆ ಗಣಪತಿ ಕೂರಿಸುವ ಜಾಗದಲ್ಲೂ ಇವಳೇ ಹೂವು ಹಣ್ಣು ದೀಪವಿಟ್ಟು ಅಲಂಕಾರ ಮಾಡಿದ್ಲು.
ಗಣಪತಿಯನ್ನ ನೋಡ್ತಾ, ಈ ಗಣೇಶ ತರುವಷ್ಟು ಹಣ ಈ ಚೋಟುಗೆ ಹೇಗ್ ಬಂತು, ವಿದ್ಯುತ್ ಸಹಾಯ ಮಾಡಿದ್ನಾ ಎಂದು ಆಲೋಚನೆ ಮಾಡುವಾಗ ಅಲ್ಲೇ ಇದ್ದ ಏರಿಯಾ ಮಕ್ಕಳ ಕಡೆ ನೋಡಿದ್ಲು. ಇವರಿಗೆ ತಿಳಿದಿರುತ್ತೆ ಅನ್ಕೊಂಡು, ನಿಮ್ಗೆ ಗಣೇಶ ತರೋದಕ್ಕೆ ಹೆಲ್ಪ್ ಯಾರು ಮಾಡಿದ್ದು ಎಂದು ಕೇಳಿದ್ಲು. ಆಂಟಿ, ಅಲ್ಲಿ ಯಾರೋ ಹೀರೋ ಥರ ಬಂದರು, ನಮ್ಮ ಹತ್ರ ಇಲ್ಲದೇ ಇದ್ದ ಹಣ ಅವರೇ ಕೊಟ್ಟು ಗಣೇಶನ್ ಕೊಡಿಸಿದ್ದು, ಅವರಿಲ್ಲ ಅಂದಿದ್ರೆ ಕಾಂತಾರ ಗಣೇಶ ಬರ್ತಾ ಇರಲಿಲ್ಲ ಎಂದು ಒಬ್ಬ. ಅವರಂತೂ ನೋಡೋಕೆ ಸಿಕ್ಕಾಪಟ್ಟೆ ದೊಡ್ಡ ಮನುಷ್ಯರು ಹಾಗಿದ್ರು ಎಂದು ಮತ್ತೊಬ್ಬ. ಒಳ್ಳೆ ಸಿನಿಮಾ ಹೀರೋ ಇದ್ದಂಗಿದ್ರು ಎಂದು ಮತ್ತೊಬ್ಬ. ನಮ್ಮ ಸುದೀಪ್ ಅಣ್ಣನ ಹಾಗೆ ಉದ್ದಕ್ಕಿದ್ರು, ರಾಕಿ ಬಾಯ್ ಕಲರು ಎಂದು ಮಕ್ಕಳೆಲ್ಲ ಹೇಳೋದು ಕೇಳ್ದ ಸಿರಿ ಹೊಟ್ಟೆಲಿ ಚಿಟ್ಟೆಗಳು ಓಡಾಡಲು ಶುರುವಾದವು. ಅವಳ ಕಣ್ಣು ವಿರಾಟ್ ಸಿಂಹಾದಿನ ಕಣ್ಮುಂದೆ ತಂದ್ಕೊಂಡ್ರೆ ಮನಸ್ಸು ಅದು ವಿರಾಟ್ ಸರ್ ಆಗಿದ್ರೆ ಎಂದು ಪ್ರಶ್ನೆ ಮಾಡಿತ್ತು. ಹೀಗೆ ಆಲೋಚನೆ ಮಾಡುವಾಗ ಬಂದ ಬಂದ ನಮ್ಮ ಮನೆಯ ಪುಟ್ಟ ಗಣಪ ಎಂದು ರಮಣಕಾಂತ್ ಪುಟ್ಟ ಪೂಜಾರಿಯಂತೆ ತಯಾರಾಗಿದ್ದ ವಿದ್ಯುತ್ ಜೊತೆಗೆ ಬಂದಿದ್ದ ಚೋಟುನ ನೋಡ್ತಾ ಹೇಳೋದು ಕೇಳಿಸಿತ್ತು. ತಕ್ಷಣ ಆ ಕಡೆ ನೋಡಿದ್ಲು. ಕೇಸರಿಯ ಧೋತಿ ಶಲ್ಯ ಧರಿಸಿ ಹಣೆಗೆ ಕುಂಕುಮ ಬಿಟ್ಕೊಂಡು ಬಲು ಮುದ್ದು ಮುದ್ದಾಗಿಯೇ ಕಾಣಿಸುತ್ತಿದ್ದ ಚೋಟು. ಸಿರಿಗೆ ಈಗ ಎಲ್ಲ ಚಿಂತೆ ಓಡೋಯ್ತು. ಹಾಗೆ ನಗುತ್ತಾ ಮಗ್ನನ್ನೇ ನೋಡ್ತಾ, ಏನು ಚೋಟ ರಾವಣ ಪುಟ್ಟ ಪೂಜಾರಿಯಾಗಿದ್ದಾರೆ ಎಂದು ಕೇಳಿದಾಗ ರಾತ್ರಿ ಅಮ್ಮನ ಜೊತೆಗೆ ಟೂ ಬಿಟ್ಟಿರೋದು ನೆನಪಿಸಿಕೊಂಡು, ತಾತ ನಾನೊಬ್ರ ಜೊತೆ ಟೂ ಬಿಟ್ಟಿದ್ದೀನಿ ಅಂತ ಹೇಳಿ ಎಂದ ಚೋಟ ರಾವಣ್. ರಾತ್ರಿ ನಡೆದ ಸನ್ನಿವೇಶ ಅವಳಿಗೂ ನೆನಪಿತ್ತು. ಅದನ್ನ ನೆನೆದು ತುಸು ನಕ್ಕು, ಓ ಹೌದಾ, ಮಮ್ಮನ ಜೊತೆಗೆ ಮಾತಾಡಲ್ವಾ ಹಾಗಾದ್ರೆ ಎಂದು ಕೇಳಿದಾಗ, ತಾತ ಅವ್ರಿಗೆ ಹೇಳಿ ನನಗೆ ಸ್ಟ್ರಾಂಗ್ ಮೆಮೊರಿ ಇದೆ, ಏನು ಮರೆಯಲ್ಲ ಅಂತ ಎಂದ ಮೂತಿ ಉಬ್ಬಿಸಿಕೊಂಡು. ಯಾವಾಗಲೂ ಈ ರೀತಿ ಸಣ್ಣ ಪುಟ್ಟ ಜಗಳ ಆಡೋದು, ಮಾರನೇ ದಿವಸ ಅಮ್ಮ ಮಗ ಒಂದಾಗೋದು ಇದ್ದಿದ್ದೆ. ಹೀಗಾಗಿ ಪುಟಾಣಿಯ ಮಾತಿಗೆ ಮತ್ತೆ ನಗುತ್ತಾ, ಪುಟ್ಟಪ್ಪನಿಗೆ ಇಷ್ಟೊಂದು ಕೋಪ ಬರಲ್ವಲ್ಲ ಎಂದು ಸಿರಿ ಮಗನ ಎತ್ತರಕ್ಕೆ ಕೂತು ಕೆನ್ನೆ ಹಿಂಡಿ ಕೇಳಿದಾಗ, ತಾತ ಈ ಸತಿ ಐಸೆಟ್ರೆ ವೇಸ್ಟ್ ಅಂತ ಹೇಳಿ ಎಂದ ಕೈ ಕಟ್ಕೊಂಡು. ಅವನು ಕೋಪದಲ್ಲೂ ಒಳ್ಳೆ ಕಾಶ್ಮೀರ್ ಆಪಲ್ ರೀತಿ ಕಾಣಿಸ್ತಿದ್ದ. ಅವನ ಮುದ್ದು ಮೂಗು, ಮುಟ್ಟಾಣಿ ಕಣ್ಣುಗಳು, ಮುದ್ದು ಮುದ್ದಾಗಿದ್ದ ಕೆನ್ನೆ, ಪುಟಾಣಿ ಕೈಕಾಲು ಎಲ್ಲವನ್ನು ನೋಡ್ತಾ ಸಿರಿಗೆ ಮಗನನ್ನ ಮುದ್ದಾಡಬೇಕು ಅನ್ನಿಸ್ತು. ಮೊಮ್ಮ ಮೇಲೆ ಕೋಪನ ಬಂಗಾರ ಎನ್ನುತ್ತಾ ಇನ್ನೇನು ಮುಟ್ಬೇಕು, ಪುಟಾಣಿ ಹತ್ತಿರವೇ ಬಿಟ್ಕೊಳ್ದೆ ತಾತನ ಹಿಂದೆ ಓಡಿತು. ಚೋಟು ಇರೋ ಚೋಟು ಎಂದು ಸಿರಿ ಕರೆದ್ರು. ನಾನು ಕೇಳಿದ್ ಕೊಡೋವರೆಗೂ ನಾನು ಟೂ ಬಿಟ್ಟಿದ್ದೀನಿ ಅಂತ ಹೇಳಿ ತಾತ ಎಂದ. ಮೊಮ್ಮ ಮೇಲೆ ಅಷ್ಟೊಂದು ಸಿಟ್ಟ ಚಿನ್ನಿ ಎಂದು ಮತ್ತೆ ಹತ್ರ ಬರಬೇಕು, ಮೊಮ್ಮ ಜೊತೆ ಪಪ್ಪನೂ ಬೇಕು ಅಂತ ಹೇಳಿ ತಾತ ಎಂದ. ಸಿರಿಗೆ ಕೋಪ ಬಂತು. ಇವಂದು ಅತಿ ಆಯ್ತು, ಸಣ್ಣ ಮಕ್ಕಳು ನಡ್ಕೊಳ್ಳೋ ರೀತಿನ ಇದು, ವಿರಾಟ್ ಬಾ ಇಲ್ಲಿ, ಅತಿಯಾಗಿ ಆಡ್ಬೇಡ ಎಂದು ಕೋಪದಲ್ಲಿ ಕರೆದ್ಲು. ಮಾಮ.
ನಾನು ಹೋಗಲ್ಲ ಅವ್ರ ಹತ್ರ ಅಂತ ಹೇಳಿ ಎಂದ ವಿದ್ಯುತ್ ಕಾಲಿಗಪ್ಪಿ. ಅಕ್ಕ, ಈಗ ಅವನನ್ನ ಜಾಸ್ತಿ ಪ್ರಶ್ನೆ ಮಾಡಬೇಡ, ಹಬ್ಬ ಆಮೇಲೆ ಅಳ್ತಾನೆ, ಇದೆಲ್ಲ ಬೇಕಾ? ಅವನೇ ಪೂಜೆ ಮಾಡ್ಬೇಕಂತೆ, ಪೂಜೆ ಮುಗಿಸ್ಲಿ ಇರು, ಪಾಪ ಅವನು ಎಷ್ಟೆಲ್ಲ ಆಸೆ ಇಟ್ಕೊಂಡಿದ್ದಾನೆ ಎಂದ ವಿದ್ಯುತ್. ಅವನ ಮಾತಿಗೆ ಸುಮ್ಮನಾದ್ಲು. ಆದರೆ ಈ ಚೋಟು ಅಪ್ಪ ಬೇಕೆಂದು ಹಠ ಮಾಡಿದ್ರೆ ಎನ್ನುವ ಸಣ್ಣ ಭಯ ಆವರಿಸಿತ್ತು. ಮುಂದೆ ಈಗ ಚೋಟು ಅಪ್ಪ ಬೇಕು ಅಂತಿದ್ದಾನೆ, ಆಮೇಲೆ ಅಪ್ಪ ವಿರಾಜ್ಯ ಅಂತ ಗೊತ್ತಾದರೆ ಮಂಡೋದರಿ ಮತ್ತೆ ಲಂಕಾಧಿಪತಿನ ಅವನೇ ಒಂದು ಮಾಡ್ತಾನ? ಏನಾಗತ್ತೆ ನೋಡೋಣ. ಮತ್ತೆ ಸಿಗುವ. Thank you. Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.